ರಾಜ್ಯ ಮಟ್ಟದ ಸುಡುಗಾಡು ಸಿದ್ಧರು ಒಳ ಮೀಸಲಾತಿ ಸಾಧಕ ಬಾಧಕಗಳ ವಿಚಾರ ಸಂಕಿರಣ. Independent sangram news ಗೆ ಸ್ವಾಗತ. ಧಾರವಾಡ ಜಿಲ್ಲಾ ಅಲೆಮಾರಿ ಸುಡುಗಾಡು ಸಿದ್ಧರು ಧಾರವಾಡ ಜಿಲ್ಲಾ ಅಲೆಮಾರಿ ಸುಡುಗಾಡು ಸಿದ್ಧರು ಸಮಾಜ ಸೇವಾ ಸಂಘದ ಆಶ್ರಯದಲ್ಲಿ ಆಯೋಜಿಸಿದ್ದ ಒಳ ಮೀಸಲಾತಿ ಸಾಧಕ ಬಾಧಕಗಳ ವಿಚಾರ ಸಂಕಿರಣದಲ್ಲಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಸಮಾಜದ ಮುಖಂಡರು ತಮ್ಮ ಅಭಿಪ್ರಾಯ ಸಭೆಗೆ ತಿಳಿಸಿದರು. ಮುಂಬರುವ ದಿನಗಳಲ್ಲಿ ಸರ್ಕಾರ ಒಳ ಮೀಸಲಾತಿ ನೀಡುವಂತೆ ಆಗ್ರಹಿಸಿ ಬೃಹತ್ ಸಮಾವೇಶ ಏರ್ಪಡಿಸಲು ನಿರ್ಣಯವನ್ನ ಕೈಗೊಳ್ಳಲಾಗಿದೆ ಎಂದು ತಿಳಿದುಬಂದಿದೆ. ಈ ಸಂದರ್ಭದಲ್ಲಿ ಸುಡುಗಾಡು ಸಿದ್ಧರು ಸಮಾಜ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷರಾದ ರಾಮಯ್ಯ ಡೊಕ್ಕಣ್ಣವರ್, ರಾಜ್ಯಾಧ್ಯಕ್ಷರಾದ ಬಿಆರ್ ಲೋಹಿತ್, ರಾಜ್ಯ ಸಂಚಾಲಕರಾದ ವೀರೇಶ್ ವಿಭೂತಿ, ಹೋರಾಟಗಾರರಾದ ದುರ್ಗಪ್ಪ ಡೊಕ್ಕಣ್ಣವರ್, ಮಾರುತಿ ಕುಲಾವಿ, ಸಾಬಣ್ಣ ಪರಿಯವರ್. ಈ ಸಮಾವೇಶದಲ್ಲಿ ಸಾವಿರಾರು ಹಿರಿಯರು ಮತ್ತು ಯುವ ಜನರು ಭಾಗವಹಿಸಿದ್ದರು. ಪ್ರಧಾನ ಕಾರ್ಯದರ್ಶಿ ಮಾರುತಿ ಕುಲಾವಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಮಂಜುನಾಥ್ ಕುನ್ನೂರವರು ಪ್ರಾರ್ಥಿಸಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಇವನಾರವ ಎಂದೆನಸಿದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಇವನಾರವ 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 ಎಂದೆನಸಿದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ.
ನಮಗ್ಯಾರು ಗುರು ಇಹರು, ನಾನೊಬ್ಬ ತಬ್ಬಲಿಗ, ದಾರಿಯಲ್ಲಿ ಕೆಲವಿ ಸಿಕ್ಕಿದೆಂಜಲನು ತಿಂದು ನಡೆ, ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ನಿನಗೆ ನೀನೇ ಗುರುವು ಮಂಕುತಿಮ್ಮ ಅಂತೇಳಿ. ಅಂದರೆ ನಮ್ಮ ಜನಾಂಗಕ್ಕೆ, ನಮ್ಮ ಸುಡುಗಾಡ ಸಿದ್ಧ ಜನಾಂಗಕ್ಕೆ ನಮ್ಮವರೇ ನಮ್ಗೆ ಇಷ್ಟು ದಿನ ಆದರೂ ಗುರುಗಳಾಗಿದ್ದಾರೆ ವಿನಃ ಹೊರಗಿಂದ ನಮ್ಗೆ ಯಾರೂ ಗುರುಗಳು ಸಿಕ್ಕಿಲ್ಲ. ಆ ಗುರುಗಳನ್ನು ನಾವು ಹುಡುಕೋದು ಕೂಡ ಬೇಡ. ನಮ್ಮಲ್ಲಿಯೇ ಮಹಾನ್ ವ್ಯಕ್ತಿಗಳಿದ್ದಾರೆ, ತಿಳಿದವರಿದ್ದಾರೆ, ವಿಚಾರ ವಿನಿಮಯ ಮಾಡಿಕೊಳ್ಳಲು ಸಾಕಷ್ಟು ಜನರಿದ್ದಾರೆ. ಅವರೇ ನಮಗೆ ಗುರುಗಳು. ಆ ಗುರುಗಳ ಮಾರ್ಗದರ್ಶನದಿಂದ ನಾವು ಈ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರೆ ಮುಂದೊಂದು ದಿನ ಖಂಡಿತವಾಗಿಯೂ ಜಯ ನಮ್ಮದಾಗ್ತದೆ ಅಂಥೇಳಿ ಈ ಸ್ವಾಗತ ಭಾಷಣವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ.